ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡ್ರಿ, ನಾನಿವತ್ತೊಂದು ಸಿಂಪಲ್ ಆಗಿರುವಂಥ ಹೇರ್ ಆಯಿಲನ್ನು ನಿಮ್ಗೆ ಶೇರ್ ಮಾಡತ್ತೀನಿ. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ, ಮತ್ತು ಭಾಳ ಅಂದ್ರೆ ಭಾಳ ಕೂದಲಿಗೆ ನೈಸರ್ಗಿಕವಾಗಿನ ಈ ಹೇರ್ ಆಯಿಲನ್ನು ನಾವು ರೆಡಿ ಮಾಡ್ಕೋಬಹುದು. ಮತ್ತು ನೋಡ್ರಿ, ಕೂದಲು ಅನ್ನೋದು ಯಾರಿಗಿಷ್ಟ ಇಲ್ಲ ಹೇಳ್ರಿ? ಹೆಣ್ಮಕ್ಳಿಗೆ ಬಂಗಾರ ಮೇಲೆ ಎಷ್ಟು ಹುಚ್ಚಿ ಇರ್ತೈತಲ್ಲ, ಕೂದಲು ಮೇಲೆ ಅಷ್ಟೇ ಹುಚ್ಚಿರ್ತೈತಿ. ಲಾಂಗ್ ಹೇರ್ ಇರಬೇಕು, ಮತ್ತು ಎಲ್ಲರ್ಕಿಂತ ನಮ್ಮ ಕೂದಲು ಚಲೋ ಇರಬೇಕು, ಮತ್ತು ಶೈನಿಂಗ್ ಆಗಿರಬೇಕು, ಶಿಲ್ಕಿ ಶಿಲ್ಕಿ ಏನೇನೇ ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲರಿಗೂ ಇಷ್ಟ ಇದ್ದೇ ಇರ್ತೈತಿ. ಹಂಗಿರಬೇಕು ಕೂದಲ, ಹಿಂಗಿರಬೇಕು, ಎಲ್ಲರ್ಕಿಂತ ನಾವೇ ಅಟ್ರಾಕ್ಟಿವ್ ಕಾಣಬೇಕು, ಈ ರೀತಿ ಎಲ್ಲ ಇರ್ತೈತಲ್ಲ. ಹಾಗಾಗಿ ನಾನು ಇವತ್ತು ಈ ಸಿಂಪಲಾಗಿ ಈ ಹೇರ್ ಆಯಿಲನ್ನು ನಿಮ್ಗೆ ಶೇರ್ ಮಾಡತ್ತೀನಿ. ಇದನ್ನು ವಾರದಾಗ 2 ಸಾರಿ ಹಚ್ಚಿದ್ರೆ ಸಾಕು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಕೂದಲ ಭಾಳ ಅಂದ್ರೆ ಭಾಳ ಉದ್ದ ಬರ್ತಾವೆ ನೋಡ್ರಿ. ನೋಡ್ತಿರ್ಬೋದು ಇವು ಹೇರ್ ನನ್ನ ಕೂದಲನ ಇವು. ನಾನು ಒಂದು 6 ತಿಂಗಳು ಮುಂಚೆ ಕೂದಲ ಕಟ್ ಮಾಡಿದ್ನಿ, ಬಟ್ ಆದ್ರೂ ಮತ್ತು ಇಷ್ಟು ಉದ್ದ ಬಂದವು. ಅರ್ಧಕ್ಕರ್ಧ ಕೂದಲ ಕಟ್ ಮಾಡಿದ್ನಿ. ನನಗೆ ಹೇರ್ ಅಷ್ಟಾಗಿ ಇಷ್ಟ ಆಗಂಗಿಲ್ಲ, ಯಾಕಂದ್ರೆ ಭಾಳ ಅದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ ಹೇರ್ ನನಗೆ. ಹಾಗಾಗಿ ನನಗೆ ಅಟ್ಟಾಗಿ ಇಷ್ಟ ಆಗಲ್ಲ, ಬಟ್ ಎಲ್ಲರಿಗೂ ಇಷ್ಟ ಆಗೇ ಆಗ್ತೈತಲ್ಲ ನಾರ್ಮಲಾಗಿ. ಹಾಗಾಗಿ ಈ ಹೇರನ್ನು ನೈಸರ್ಗಿಕವಾಗಿ ಉದ್ದ ಬರೋಕೆ ಏನು ಮಾಡಬೇಕು ಅನ್ನೋದನ್ನು ನಿಮ್ಗೆ ಹೇಳ್ತೀನಿ ನೋಡ್ರಿ. ಫಸ್ಟ್ ಅಲೋವೆರಾ ತೊಗೋಬೇಕು. ಅಲೋವೆರಾ ಮನೆಯೊಳಗೆ ಎಲ್ಲಾದರೂ ಮನೆ ಮುಂದೆ ಅವು ಬಾಜುದು ಎಲ್ಲರೂ ಗಿಡ ಇದ್ದ ಇರ್ತೈತಲ್ಲ, ಅಲೋವೆರಾ ಗಿಡ ನಾರ್ಮಲಾಗಿ ಎಲ್ಲರೂ ಬೆಳೆಸ್ತಾರಲ್ಲ. ನೀವು ಈ ಅಲೋವೆರಾನ ಒಂದು ಈ ರೀತಿ ಎಲಿನ ತೊಗೊಂಬಂದು ಎಲ್ಲೋ ಪಾರ್ಟ್ ಏನಿರ್ತೈತಲ್ಲ, ಫಸ್ಟಿಗೆ ಅದನ್ನು ಕಟ್ ಮಾಡ್ಕೊಂಡ್ಮೇಲೆ ಒಂದು 5 ಮಿನಿಟ್ ಬಿಟ್ಬಿಡ್ರಿ. ಅದು ಎಲ್ಲೋ ಪಾರ್ಟ್ ಬಂದ ಬರ್ತೈತಿ. ಅದು ಬಂದಮೇಲೆ ಅದನ್ನು ತೆಗೆದುಬಿಡ್ರಿ. ಅದನ್ನು ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಯೂಸ್ ಮಾಡೋಕ್ಕೆ ಹೋಗಬಾರ್ದು ಆ ಅಲೋವೆರಾ ಎಲ್ಲೋ ಪಾರ್ಟನ್ನು. ಅದನ್ನ ತಗೊಂಬಿಟ್ಟ ನೋಡ್ರಿ, ಇವಾಗ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇದನ್ನು ನೀವು ಮಿಕ್ಸರ್ಗಾದರೂ ಹಾಕೋಬೋದು, ಮತ್ತು ಅದನ್ನ ಯಾಕೆ ಜಂಜಾಟ. ನಾನಂತೂ ಯಾವಾಗ್ಲೂ ಇದೇ ರೀತಿ ಕಟ್ ಮಾಡಿನ ಹಚ್ಚೋದು. ನೀವು ಬೇಕಂದ್ರೆ ಮಿಕ್ಸರ್ನು ಹಾಕೋಬೋದ್ರಿ. ನೋಡ್ರಿ, ಇದನ್ನು ನೀವು ವಾರದಾಗ 2 ಸಾರಿ ಹಚ್ಚಿರಿ ಸಾಕು. ಭಾಳ ಅಂದ್ರೆ ಭಾಳ ಕೂದಲ ಜಲ್ದಿ ಫಾಸ್ಟಾಗಿನ ಉದ್ದ ಬರ್ತಾವು. ಮತ್ತು ಕೂದಲ ಮನೆಯೊಳಗೆ ಲೂಸ್ ಬಿಡಕ್ಕೆ ಹೋಗಬೇಡ್ರಿ. ಇದ್ರ ಹಚ್ಚೋದ್ರ ಜೊತೆ ಸ್ವಲ್ಪ ನಾವು ಮೇಂಟೈನ್ ಮಾಡ್ಬೇಕಾಗ್ತೈತಲ್ಲ. ಮತ್ತು ನೋಡ್ತಿರ್ಬೋದ್ರಿ, ಇವಾಗ ನಾನೆಲ್ಲ ಅಲೋವೆರಾನ ಕಟ್ ಮಾಡ್ಕೊಂಡೇನಿ. ಒಂದು ಈ ರೀತಿ ಕಡಾಗಿನ ಇಟ್ಕೊಂಡು ಇದಕ್ಕೆ ಕೊಕೊನಟ್ ಆಯಿಲನ್ನು ಹಾಕೋಬೇಕು. ನಾನು ಒನ್ ಟೈಮಿಗೆ ಮಾತ್ರ ಮಾಡತ್ತೀನಿ, ಅಂದ್ರೆ ಯಾವಾಗ ಹಚ್ಕೋತೀನಲ್ಲ ಅವಾಗ ನಾ ಮಾಡ್ತೀನಿ ನಾನು. ಅಂದ್ರೆ ಫ್ರೆಶ್ ಆಗಿರ್ತೈತಲ್ಲ, ನಾವೇನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ರಿ, ಅದನ್ನು ಈ ಆಯಿಲಿಗೆ ಹಾಕೊಂಬಿಡ್ರಿ ಎಣ್ಣೆಗೆ. ನೀವು ಜಾಸ್ತಿ ಹಚ್ಕೋತೀರಿ, ನಿಮ್ಮ ಮೇಲೆ ಡಿಪೆಂಡ್ ಅಲ್ಲ, ನಿಮ್ಮ ಹೇರ್ ಯಾವ ರೀತಿ ಇರ್ತೈತಿ ಅನ್ನೋದ್ರ ಮೇಲೆ. ನಾನು ಒನ್ ಟೈಮ್ಗೆ ಇಷ್ಟ ಆದ್ರೆ ನನಗೆ ರಗಡಾತು, ಹಾಗಾಗಿ ನಾನು ಇಷ್ಟ ತಗೊಂಡೇನಿ. ನೋಡ್ತಿರ್ಬೋದು, ಈ ಅಲೋವೆರಾ ಹಾಕಿದ್ರಪ್ಲೆ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ನೀವು ಕಬ್ಬಿಣದ ಕಡಾಂಗಿ ಇದ್ರೆ ಅದನ್ನು ತಗೋರಿ, ಅದು ಇನ್ನೂ ಒಳ್ಳೇದು. ಅದ ಬೇಕತ್ ರೂಲ್ಸ್ ಏನೂ ಇಲ್ಲ, ಅದಿರಲಿಲ್ಲ ಅಂದ್ರೆ ನಡಿತೈತ್ರಿ. ನೋಡ್ರಿ, ಇವಾಗ ಅದು ಸ್ವಲ್ಪ ಫ್ರೈ ಆಗಲಿ. ಈ ರೀತಿ ಇನ್ನೊಂದು ಜಿಂಜರ್ ನಾ ತೊಗೊಂಡೇನಿ, ಅಂದ್ರೆ ಶುಂಠಿನ, ಹಸಿ ಶುಂಠಿನ ಒಂದು ಸ್ವಲ್ಪ ಹಸಿ ಶುಂಠಿನ ತೊಗೊಂಬಿಟ್ಟು ಹಿಂಗೆ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇದನ್ನು ನೀವು ಬೇಕಂದ್ರೆ ಮಿಕ್ಸರ್ನ ಹಾಕೋಬೋದ್ರಿ, ಇಲ್ಲ ಅಂದ್ರೆ ನಡಿತೈತಿ. ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಇದನ್ನು ನೀವು ಏನು ಫ್ರೈ ಮಾಡಕ್ಕೆ ಇಟ್ಟಿರ್ತೀವಲ್ಲ ನಾವು ಅಲೋವೆರಾ ಎಣ್ಣೆಯೊಳಗೆ, ಅದಕ್ಕನ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಇದಕ್ಕೆ ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂದ್ರೆ ಸಾಸ್ವೆ ಹಾಕೋಬೇಕು. 1 ಸ್ಪೂನ್ ಆಗಷ್ಟು ಸಾಸ್ವೆ ಹಾಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ. ಅಂದ್ರೆ ಕೆಲವೊಬ್ರು ಮನ್ಯಾಗ ಸಾಸ್ವೆ ಎಣ್ಣೆ ಇರಂಗಿಲ್ಲಲ್ಲ, ಹಾಗಾಗಿ ಇರಲ್ಲ ಅನ್ನೋರು ಈ ರೀತಿ ಸಾಸ್ವೆ ಹಾಕೋರಿ. ಆ ಸಾಸ್ವೆ ಎಣ್ಣೆ ಎಲ್ಲರ ಮನ್ಯಾಗ ಇರಂಗಿಲ್ಲ ಅಂತ ಹೇಳಿ ನಾನು ನಿಮ್ಗೆ ಸಾಸ್ವೆ ಹಾಕಿ ತೋರ್ಸತ್ತೀನಿ. ಬಟ್ ನಾನು ಯಾವಾಗ್ಲೂ ಇದನ್ನು ಹಚ್ಚುವಾಗ ಈ ಸಾಸ್ವಿನ ಹಾಕೋದು, ಅದ್ರ ಆಯಿಲ್ ಎಲ್ಲ ನಾನು ಏನು ತರಕ್ಕೆ ಹೋಗಂಗಿಲ್ಲ. ನೋಡ್ರಿ, ಇದನ್ನೆಲ್ಲ ಹಾಕೊಂಡ್ಬಿಟ್ಟು ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಎಣ್ಣೆ ಒಂದು ಒಳ್ಳೆ ಕಲರ್ ಬರುತ್ತಾನ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ ಇದು ಅಲೋವೆರಾ ಆಗಿರ್ಬೋದು ಮತ್ತು ಶುಂಠಿ ಆಗಿರ್ಬೋದು ಎಲ್ಲ ಕರೆಕ್ಟಾಗಿ ಫ್ರೈ ಆಗಬೇಕು, ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ನೀವು ಇದನ್ನು ಹಚ್ಕೊಳ್ಳುವಾಗ ಅಂದ್ರೆ ಫಸ್ಟಿಗೆನ ಆಲ್ರೆಡಿ ಎಣ್ಣೆ ಹಚ್ಕೊಂಡ್ಬಿಟ್ಟು ಆಮೇಲೆ ಇದನ್ನು ಹಚ್ಚಕ್ಕೆ ಹೋಗಬೇಡ್ರಿ. ನೀವು ಮಂಗಳವಾರ ತಲೆ ತೊಳಿತೀರಿ ಅಂದ್ರೆ ಸೋಮವಾರ ನೈಟನ್ನು ಇದನ್ನು ಹಚ್ಕೊಂಡ್ಬಿಟ್ರೆ ಸಾಕು. ನೋಡ್ತಿರ್ಬೋದು ಇಲ್ಲಿ ಇಷ್ಟು ಫ್ರೈ ಆಗೈತಲ್ಲ, ಎಣ್ಣೆನೂ ಒಂದು ಒಳ್ಳೆ ಕಲರ್ ಬಿಟ್ಟೈತಿ ಮತ್ತು ಅಲೋವೆರಾ ಎಲ್ಲ ನೋಡ್ತಿರ್ಬೋದು ಎಷ್ಟು ಕರೆಕ್ಟಾಗಿ ಫ್ರೈ ಆಗೈತಿ ಅಂತ ಹೇಳಿ. ನಾನು ಇದೇ ರೀತಿ ಒಂದು ಒಳ್ಳೆ ಒಳ್ಳೆ ನನ್ನ ಹೇರ್ ಆಯಿಲನ್ನು ನಿಮ್ಗೆ ಶೇರ್ ಮಾಡ್ತಿರ್ತೇನೆ. ನಿಮಗೆ ಯಾವ್ದು ಸೆಟ್ ಆಗ್ತೈತಲ್ಲ ಅದನ್ನು ನೀವು ಫಾಲೋ ಮಾಡಿರಿ, ಒಂದೇ ಫಾಲೋ ಮಾಡ್ಬೇಕಂತಿಲ್ಲ. ಒಬ್ಬೊಬ್ರಿಗೆ ಒಂದೊಂದು ಸೆಟ್ ಆಗ್ತೈತಿ, ಒಬ್ಬೊಬ್ರಿಗೆ ಒಂದೊಂದು ಇಂಗ್ರೀಡಿಯೆಂಟ್ಸ್ ಇರ್ತಾವು, ಇರಂಗಿಲ್ಲಲ್ಲ. ಇರೋ ಇಂಗ್ರೀಡಿಯೆಂಟ್ಸ್ ಒಳಗೆ ನೀವು ನಿಮಗೆ ಇಷ್ಟ ಆಗಿದ್ದ ಫಾಲೋ ಮಾಡ್ಬೋದು ರೀ. ನೋಡ್ರಿ, ಫೈನಲ್ ಆಗಿ ಗ್ಯಾಸ್ ಆರಿಸ್ಕೊಂಬಿಟ್ಟ ತೋರ್ಸತ್ತೀನಿ. ಇಷ್ಟು ಆಯಿಲ್ ಬಂದೈತಲ್ಲ, ಇದನ್ನು ನಾನು ವಾರದಾಗ 2 ಸಾರಿ ಹಚ್ತನು. ನೀವು ಇದನ್ನು ವಾರದಾಗ 2 ಸಾರಿ ಹಚ್ಚಿದ್ರೆ ಸಾಕು. ಓವರ್ ನೈಟ್ ಬಿಟ್ಬಿಡ್ರಿ, ಮತ್ತು 4-5 ದಿನಗಟ್ಟಲೆ ಬಿಡಕ್ಕೆ ಹೋಗಬೇಡ್ರಿ. ನೈಟ್ ಹಚ್ಚಿ ಮುಂಜಾನೆ ತಲೆ ಸ್ನಾನ ಮಾಡ್ರೆ ಸಾಕು. ಅಷ್ಟು ಟೈಮ್ ಇಲ್ಲ ಅಂದ್ರೆ 1-2 ಗಂಟೆ ಬಿಟ್ಟಿದ್ರು ನಡಿತೈತಿ. ಈ ಹೇರ್ ಆಯಿಲನ್ನು ನೀವು ಟ್ರೈ ಮಾಡಿರಿ, ಯಾವ ರೀತಿ ಬಂತು ಅನ್ನೋದು ಕಮೆಂಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ.